ಓಂ ಶಾಂತಿ. ಅವ್ಯಕ್ತ ಪಾಲನೆಯ ಮೂವತ್ತೈದನೇ ಅಧ್ಯಾಯ. ತಾವೆಲ್ಲರೂ ಪ್ರಾರಂಭದಿಂದಲೇ ಆಸ್ತಿಯನ್ನು ಪಡೆದೇ ಪಡೆಯುವೆಂದು ಪಣ ತೊಟ್ಟಿದ್ದೀರೋ ಅಥವಾ ನೋಡೋ ನೋಡೋಣ ಎಂದು ಅಂದುಕೊಂಡಿದ್ದೀರೋ? ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ, ಬಾಬಾವ್ರದ್ದು ಮ್ಯಾಗ ಸಂಪೂರ್ಣ ನಿಶ್ಚಯ ಇಲ್ಲಂದ್ರೆ ನೋಡೋನು ಏನೋ ಹೇಳ್ತಾರೆ ಅಂತ ಕೆಲವೊಂದು ಜನ ಹಿಂಗೆ ಬರ್ತಾರೆ. ಅದಕ್ಕೆ ಬಾಬಾವ್ರು ಕೇಳ್ತಾರೆ, ನೀವು ಪಣ ತೊಟ್ಟು ಬಂದಿದ್ದೀರೇನ? ಪಣ ತೊಡುವುದು ಎಂದರೆ ಆಗುವುದು ಅಂದರೆ ನೀವು ಸಂಕಲ್ಪ, ಶ್ರೇಷ್ಠ ಸಂಕಲ್ಪ ಮಾಡಿ ಮಾಡಿದರೆ ನಿಶ್ಚಯದಲ್ಲಿ ತಮ್ಮನ್ನು ತಾವು ನಿಶ್ಚಯ ಬುದ್ಧಿ ಎಂದು ಹೇಳುವಾಗ ಯಾವುದೇ ಮಾತಿನಲ್ಲಿ ತಂದೆಯಲ್ಲಿ ಅಥವಾ ತಂದೆಯ ಜ್ಞಾನದಲ್ಲಿ, ತಂದೆಯ ಪರಿವಾರದಲ್ಲಿ ಸಂಶಯ ಅಥವಾ ವಿಕಲ್ಪ ಬರಬಾರದು. ಬಾಬೋರು ಹೇಳ್ತಾರೆ, ಬಾಬೋರ್ ಮ್ಯಾಲ, ಬಾಬೋರ್ ಜ್ಞಾನದ ಮ್ಯಾಗ ನಿಮಗೆ ನಿಶ್ಚಯ ಬುದ್ಧಿಯಿಂದನೇ ವ್ಯರ್ಥ ಸಂಕಲ್ಪ ಆಗಲಿ ಸಂಶಯ ಸಂಕಲ್ಪ ಬರಬಾರ್ದು. ನಾವು ಶಿವತಂದೆಯವರು ಎಂದರೆ ಸರ್ವಶಕ್ತಿವಂತನ ಮಕ್ಕಳು. ನಾವು ಯಾರಪ್ಪ ಅಂದ್ರೆ ಶಿವಬಾಬನ ಮಕ್ಕಳು ಅಂದ್ರೆ ಸರ್ವಶಕ್ತಿವಂತನ ಮಕ್ಕಳು. ನಿಶ್ಚಯ ಬುದ್ಧಿಯವರು ಎಂದು ಯಾರು ಹೇಳುತ್ತಾರೆ? ಸರ್ವಶಕ್ತಿವಂತನ ಮಕ್ಕಳು ಹೇಳುತ್ತಾರೆ. ನಿಶ್ಚಯ ಇಟ್ಟುಕೊಂಡರೆ ವಿಜಯವಾಗುವುದು. ಬಾಬಾವ್ರು ಏನು ಹೇಳ್ತಾರೆ, ನಿಶ್ಚಯದಿಂದ ಹೇಳ್ತೀರಿ, ಅವಾಗ ನಿಮಗೆ ವಿಜಯ ಆಗ್ತದ. ನಿಶ್ಚಯವಿಲ್ಲದಿದ್ದರೆ ತಮ್ಮ ಕರ್ಮಗಳು ಹಾಗೇ ಆಗುವವು. ಲೌಕಿಕದಲ್ಲಿ ಆದ್ರೆ ನೋಡ್ರಿ, ನೀವು ಯಾವಾಗಲೂ ನೀವೇನೇ ಕಾರ್ಯ ಮಾಡಿದ್ರೂ ಸಂಪೂರ್ಣ ನಿಶ್ಚಯ ಬೇಕು, ಆವಾಗ ಅದರದ್ದು ವಿಜಯ ಆಗ್ತದೆ ಅಂತ ಹೇಳ್ತಾರೆ ಬಾಬಾವರು. ನಿಶ್ಚಯ ಇಟ್ಟುಕೊಂಡರೆ ಕರ್ಮಗಳು ಹಾಗೇ ಆಗುವವು. ಒಂದು ವೇಳೆ ನೋಡೋಣ ಮಾಡೋಣವೆಂದು ಯೋಚಿಸಿದರೆ ಕರ್ಮಗಳು ಸಡಿಲುಗೊಳ್ಳುವವು. ಎಂದಿಗೂ ತಮ್ಮಲ್ಲಿ ದುರ್ಬಲತೆಯ ಸಂಶಯದ ಭಾವನೆಗಳು ಬರಬಾರದು. ಯಾವುದೇ ಕಾರ್ಯ ಮಾಡಿ, ಶ್ರೇಷ್ಠ ಕಾರ್ಯ ಮಾಡೋ ಮುಂದೆ ಶ್ರೇಷ್ಠ ಸಂಕಲ್ಪ ಮಾಡಿ ಕಾರ್ಯವನ್ನು ಪ್ರಾರಂಭ ಮಾಡಬೇಕು. ದುರ್ಬಲತೆಯ ಸಂಕಲ್ಪವೇ ಸಂಶಯವಾಗುವುದು. ಈಗ ಎಲ್ಲಿವರೆಗೆ ಈ ಹಳೆಯ ಸಂಸ್ಕಾರ ಮತ್ತು ಸಂಕಲ್ಪ ಉಳಿದಿವೆ ಅಂತ ನಿಮ್ಮನ್ನು ಚೆಕ್ ಮಾಡ್ಕೊರಿ. ಸಂಸ್ಕಾರ ದೊಡ್ಡದಾಯಿತು, ಆದರೆ ಹಳೆಯ ಸಂಕಲ್ಪಗಳು ನಾಶವಾಗಬೇಕು. ಬಾಬಾವ್ರು ಹೇಳ್ತಾರೆ, ಸೀದಾ ಹೇಳ್ತಾರೆ, ಇದನ್ನು ವಿನಾಶ ಮಾಡಿರಿ ಹಳೆಯ ಸಂಕಲ್ಪಗಳನ್ನ, ಆಗ ಬಟ್ಟಿಯಿಂದ ಪಕ್ವವಾಗಿ ಹೋಗುತ್ತಿರುವಿರಿ ಎಂದು ಹೇಳುವರು ಬಾಬಾವರು. ಬಾಬಾವ್ರು ಹೇಳ್ತಿದ್ದಾರೆ, ನೀವೇನು ಮಾಡ್ಬೇಕಂದ್ರೆ ಈ ಹಳೆಯ ಸಂಕಲ್ಪಗಳನ್ನ ನಾಶ ಮಾಡ್ರಿ ಅಂತ ಹೇಳಿದ್ರೆ ಬಾಬಾವರು. ಮುಂದೆ ಹೇಳ್ತಾರೆ ಬಾಬಾವರು, ಬಟ್ಟಿಯ ಅರ್ಥವೇನು? ಬಟ್ಟಿಯಲ್ಲಿ ಎಲ್ಲವೂ ಸುಟ್ಟು ಭಸ್ಮವಾಗುತ್ತದೆ, ರೂಪವೇ ಬದಲಾಗುತ್ತದೆ. ಹಾಗೆಯೇ ವಸ್ತುವನ್ನು ಬಟ್ಟೆಯಲ್ಲಿ ಹಾಕುವುದರಿಂದ ಅದರ ರೂಪ, ಗುಣ ಮುಂತಾದವುಗಳು ಬದಲಾಗುತ್ತದೆ. ಈಗ ಮಧ್ಯ ಮಧ್ಯದಲ್ಲಿ ಮಧುಬನದಲ್ಲಿ ಅಥವಾ ಸೆಂಟರ್ದಲ್ಲಿ ಪ್ರತಿ ವರ್ಷ ಬಟ್ಟಿ ಇಡ್ತಾರೆ. ಬಟ್ಟಿ ಇಡುವ ಉದ್ದೇಶ ಏನಂದ್ರೆ ಹಳೆಯ ಸಂಸ್ಕಾರಗಳನ್ನು ಬಸ್ ಮಾಡ್ಕೊಂಡು ನಮ್ಮ ಹೊಸ ರೂಪ ರೇಖೆಗಳನ್ನು ತೋರಿಸೋದು. ತಾವು ಬಟ್ಟಿ ಮಾಡುವಾಗ ರೂಪ ಗುಣ ಬದಲಾಗಬೇಕು. ಇಟ್ಟಿಗೆ ಪಕ್ವವಾದಾಗ ಮೊದಲು ಮಣ್ಣಾಗಿದ್ದು ಅದರ ರೂಪ ಗುಣ ಮತ್ತು ಕರ್ತವ್ಯ ಬದಲಾಗುತ್ತದೆ. ಹೆಂಗೆ ಒಂದು ಇಟ್ಟಿಗೆಯನ್ನು ಸುಟ್ಟಾಗ ಮೊದಲು ಅದು ಮಣ್ಣಿರ್ತದೆ, ಅದನ್ನು ಸುಟ್ಟಾಗ ಅದೇನಾಗ್ತದೆ, ಇಟ್ಟಿಗೆ ತಯಾರಾಗ್ತದೆ. ಅದೇ ರೀತಿ ತಮ್ಮ ರೂಪ ಗುಣ ಮತ್ತು ಕರ್ತವ್ಯ ಮೂರು ಬದಲಾಗಬೇಕು. ನಮ್ಮ ರೂಪ, ಗುಣ ಮತ್ತು ಕರ್ತವ್ಯ. ಕರ್ತವ್ಯ ಅಂದರೆ ಕರ್ಮ, ರೂಪ ಅಂದರೆ ಆತ್ಮಸ್ವರೂಪಿ, ಗುಣ ಅಂದರೆ ದೈವಿ ಗುಣಗಳು ಇರಬೇಕು, ಬದಲಾಗಬೇಕು. ಇದಾಗಿದೆ ಬಟ್ಟಿ ಫಲಿತಾಂಶ. ಈಗ ಹೇಳಿ, ಬದಲಾಗುವಿರಾ ಅಥವಾ ಬದಲಾಗುತ್ತೀರಾ? ಬಾಬುವರು ಪ್ರಶ್ನೆ ಕೇಳ್ತಾರೆ, ಉತ್ತರ ಕೊಡಬೇಕು. ತಮ್ಮ ಉತ್ಸಾಹದ ಜೊತೆಗೆ ಬಾಪ್ದಾದ ಅವರ ಸಹಯೋಗಿವಿದೆ. ಎಷ್ಟು ತಾವು ತಮ್ಮಲ್ಲಿ ನಿಶ್ಚಯ ಇಟ್ಟಿರುವರೋ ಅಷ್ಟು ಬಾಪ್ದಾದ ಅವರು ಅವಶ್ಯವಾಗಿ ಸಹಯೋಗಿಯಾಗುವರು. ನೋಡಿ, ಬಾಬುವರು ಹೇಳ್ತಾರೆ, ಯಾರು ಸಂಪೂರ್ಣ ಬಾಬನ ಮೇಲೆ ನಿಶ್ಚಯ ಇಡ್ತಾರಲ್ಲ ಅವ್ರು ಬಾಬುವ್ರ ಜೊತೆಯಲ್ಲಿ ಅವರಿಗೆ ಅನುಭವ ಮಾಡಿಸ್ತಾರೆ. ಸ್ನೇಹಿಗೆ ಅವಶ್ಯವಾಗಿ ಸಹಯೋಗ ಸಿಗುತ್ತದೆ. ಯಾ ಯಾರಿಂದಲಾದರೂ ಸಹಯೋಗ ಬೇಕಾದಿದ್ದರೆ ಮೊದಲು ಸ್ನೇಹಿಯಾಗಬೇಕು. ನಮಗೇನಾದರೂ ಸಹಯೋಗ ಸಿಗಬೇಕಂದ್ರೆ ಅವ್ರ ಬಗ್ಗೆ ಸ್ನೇಹಿ ಆಗ್ಬೇಕಂತ ಹೇಳ್ತಾರೆ ಬಾಬುವರು. ಸ್ನೇಹಿಗೆ ಸಹಯೋಗವನ್ನು ಬೇಡಬೇಕಾಗಿಲ್ಲ. ಬಾಬುವರು ಹೇಳ್ತಾರೆ, ಯಾರು ಸ್ನೇಹಿ ಇದಾರಲ್ಲ ಅವ್ರಿಗೆ ಯಾರಿಂದ ಸಹಯೋಗ ಕೇಳೋ ಅವಶ್ಯಕತೆ ಇಲ್ಲಂತೆ, ಆಟೋಮೆಟಿಕ್ ಸಹಯೋಗ ಸಿಗ್ತದಂತೆ. ಬಾಪ್ದಾದ ಅವರಿಗೆ ಸ್ನೇಹಿಯಾದರೆ ಪರಿವಾರದ ಸ್ನೇಹವಾಗಿ ಮೊದಲು ಬಾಬ್ದಾದವ್ರಿಗೆ ಪ್ರೀತಿ ಮಾಡ್ಬೇಕು ನಾವು. ಪರಮಾತ್ಮನ ಜೊತೆ ನಮ್ಮ ಸಂಬಂಧ ಪ್ರೀತಿ ಇತ್ತಂದ್ರೆ ಪರಿವಾರದವ್ರು ಎಲ್ಲರೂ ನಮಗೆ ಸಹಯೋಗ ಕೊಡ್ತಾರೆ, ಸ್ನೇಹ ಕೊಡ್ತಾರೆ. ಪ್ರೀ ಅದಕ್ಕೆ ಬಾಬಾವ್ರು ಹೇಳ್ತಾರೆ, ಬಾಬಾ ಅನ್ನುವಂಥ ಒಳಗಡೆ ಬುದ್ಧಿಯೊಳಗೆ ಇಟ್ಕೊಂಡು ಬಾಬಾ ಮಾಡಿಸ್ತಿದ್ದಾರೆ, ಬಾಬಾನ ಕಾರ್ಯದ ಬಾಬಾ ನನ್ನ ಮುಖಾಂತರ ಮಾಡಿಸ್ತಾರೆ. ಯಾವುದೇ ಕಾರ್ಯವನ್ನು ಮಾಡಬೇಕಂದ್ರೆ ಆಗ ಎಲ್ಲರ ಸಹಯೋಗ ಸ್ವತಃ ಸಿಗುವುದು. ಬಾಬಾ ಏನು ಹೇಳ್ತಾರೆ ಅವಾಗ, ಎಲ್ಲರ ಸಹಯೋಗ ನಿಮಗೆ ಅವಾಗ ಸಿಗ್ತದೆ. ಮುಂದೆ ಹೇಳ್ತಾರೆ ಬಾಬಾವರು, ನಿಶ್ಚಯ ಬುದ್ಧಿ ಮತ್ತು ನಷ್ಟೋಮೋಹ ಇವೇ ಎರಡು ಮುಖ್ಯವಾದ ಮಾತುಗಳು. ಒಂದು, ಬ್ರಾಹ್ಮಣ ಜೀವನದಲ್ಲಿ ಅಂಡರ್ಲೈನ್ ಮಾಡ್ಕೋಬೇಕು, ನಿಶ್ಚಯ ಬುದ್ಧಿ, ಎಲ್ಲದ್ರಾಗ ನಿಶ್ಚಯ ಬುದ್ಧಿ ಬಾಬನ ಮ್ಯಾಗ. ಮತ್ತು ಒಂದು ನಷ್ಟೋಮೋಹ. ಈ ಪುರುಷಾರ್ಥ ಅಂತಿಮ ರಿಸಲ್ಟ್ ಏನಪ್ಪ ಅಂದ್ರೆ ನಷ್ಟೋಮೋಹ ಆಗಿದೆ. ಈ ತಿಲಕವನ್ನು ಹಣೆಯಲ್ಲಿ ಆಗಲೇ ಇಡಲಾಗಿದೆ. ನಿಮಗೆ ಬಾಬಾ ಬಂದ ತಕ್ಷಣ ವಿಜಯ್ ಭವ ತಿಲಕ ಇಟ್ಟಿದ್ದಾರೆ. ಏನು ಹೇಳುತ್ತೀರೋ ಹಾಗೇ ಮಾಡುತ್ತೇವೆ ಎಂದು ಸ್ಲೋಗನ್ ನೆನಪಿಟ್ಟುಕೊಂಡರೆ ಮಾತೆಯರ ಶೃಂಗಾರ ಅದೇ ಆಗಿದೆ. ನಿಮ್ಗೆ ಏನಪ್ಪ ಶೃಂಗಾರ ಅಂದ್ರೆ ಬಾಬಾ ಅವ್ರು ಏನು ಹೇಳ್ತಾರೆ ಅದನ್ನು ಕೇಳೋದು ನಾವು.
ಆದರೆ ಮಾತೆಯರು ಹೆಚ್ಚು ಶೃಂಗಾರ ಮಾಡಿಕೊಳ್ಳುತ್ತಾರಲ್ಲವೇ? ಮಾತೆಯರ ಬಗ್ಗೆ ಬಾಬುವರು ಹೇಳ್ತಿದ್ದಾರೆ. ಹಾಗಾದರೆ ಈ ಮಾತೆಯರ ಶೃಂಗಾರ ರತ್ನಗಳಿಂದ ಮಾಡಲಾಗುತ್ತದೆ. ರತ್ನಗಳ ಶೃಂಗಾರ ಎಲ್ಲಕ್ಕಿಂತ ಹೆಚ್ಚು ಹೊಳೆಯುವಂತಾಗಿದೆ. ಜ್ಞಾನದ ರತ್ನಗಳಿದಾವಲ್ಲ, ಲೌಕಿಕದಲ್ಲಿನೂ ರತ್ನಗಳನ್ನು ಹೆಚ್ಚಿಗೆ ಹಾಕೊಂಡ್ರೆ ಅದು ಭಾಳ ಬೆಲೆ ಬಾಳು ಇರ್ತದೆ. ಚಿನ್ನದಲ್ಲಿ ರತ್ನವಿದ್ದರೆ ಹೆಚ್ಚು ಹೊಳೆಯುತ್ತದೆ. ನೋಡ್ರಿ, ಚಿನ್ನದೊಳಗೆ ಬಂಗಾರದೊಳಗೆ ವಜ್ರವನ್ನು ಇಡ್ತಾರೆ, ಅದು ಹೊಳಿತಿರ್ತದೆ. ಆದ್ದರಿಂದ ಬಾಪ್ದಾದ ಅವರು ಈ ಮಾತೆಯರನ್ನು ರತ್ನಗಳಿಂದ ಶೃಂಗಾರಿಸುತ್ತಿದ್ದಾರೆ. ನೋಡಿ, ಮಾತೆಗೆ ಎಷ್ಟು ಖುಷಿ ಆಗಬೇಕು. ಬಾಬಾವರು ಮಾತೆಯರಿಗೆ ಶೃಂಗಾರ ಮಾಡ್ತಿದ್ದಾರೆ. ಏಕೆಂದರೆ ಸಂಗಮದಲ್ಲಿ ಚಿನ್ನಕ್ಕಿಂತಲೂ ಹೆಚ್ಚು ವಜ್ರವಾಗಬೇಕು. ಸಂಗಮ ಯುಗ ಅಂದ್ರೆ ಏನು? ವಜ್ರದ ಯುಗ. ಎಷ್ಟೆಷ್ಟು ತಮ್ಮನ್ನು ರತ್ನಗಳಿಂದ ಶೃಂಗಾರಿಸಿಕೊಳ್ಳುತ್ತೀರೋ ಅಷ್ಟಷ್ಟು ಇಚ್ಛೆ ಇಲ್ಲದಿದ್ದರೂ ಜಗತ್ತಿನ ದೃಷ್ಟಿ ನಿಮ್ಮ ಕಡೆಗೆ ಹೋಗುವುದು. ಬರುವಂಥ ಸಮಯದಲ್ಲಿ ನಿಮ್ಮನ್ನು ಬಾಬುವರು ಹೇಳ್ತಾರೆ, ಎಲ್ಲ ಆತ್ಮಗಳು ನೋಡ್ತಾರೆ, ನಿಮಗೆ ಇಚ್ಛೆ ಇಲ್ಲಂದ್ರೂ ನಿಮ್ಮನ್ನು ನೋಡ್ತಾರೆ. ತಮ್ಮ ಕಡೆಗೆ ನೋಡಿ ಎಂದು ಹೇಳುವ ಅಗತ್ಯವಿತ್ತಿಲ್ಲ. ನೀವು ಯಾರಿಗಾರೆ ನನ್ನ ನೋಡ್ರಿ ಅಂತ ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಸ್ಥಿತಿ ಹಂಗೆ ಆಗ್ಬಿಡ್ತದೆ. ಬರುವಂಥ ಆತ್ಮಗಳು ನಿಮ್ಮನ್ನು ನೋಡ್ತಾರೆ. ಈ ಜ್ಞಾನ ರತ್ನಗಳ ಶೃಂಗಾರ ದೂರದಲ್ಲಿರುವವರಿಗೆ ಗಮನ ಸೆಳೆಯುವುದು. ಎಲ್ಲಿ ವಜ್ರ ಇರ್ತದೆ ದೂರನಿಂದ ಹೊಳಿತದೆ ಅಂತ ಹೇಳ್ತಾರೆ ಬಾಬರು. ಆದ್ದರಿಂದ ಈ ರತ್ನಗಳ ಶೃಂಗಾರವನ್ನು ಸದಾಕಾಲಕ್ಕೂ ಇಟ್ಟುಕೊಳ್ಳಲು ನಿಶ್ಚಯ ಮಾಡಿ. ಬಾಬುವರು ಕೊಡುವಂಥ ಜ್ಞಾನ ರತ್ನಗಳನ್ನು ಶೃಂಗಾರ ಮಾಡ್ಕೊಂಡು ಯಾವಾಗಲೂ ಹಸನ್ಮುಖಿ ಪ್ರಸನ್ನವಾದಂಥ ಮುಖ ಇಟ್ಟುಕೊಂಡು ನಾವು ನಿಶ್ಚಯ ಮಾಡಿ. ಬಾಬುವರು ಹೇಳ್ತಾರೆ, ಇಂದು ಅಮೃತ ವೇಳೆ ಸಾಕಾರ ರೂಪದಲ್ಲಿ ಜೊತೆ ಇದ್ದಂತಹ ಅನೇಕ ಮಕ್ಕಳು ವಿಶೇಷವಾಗಿ ನೆನಪಿಗೆ ಬಂದರು. ಯಾರು ಬ್ರಹ್ಮ ಬಾಬುವ್ರ ಜೊತೆ ಸಾಕಾರದಲ್ಲಿ ದಾದಿಗಳಿದ್ರಲ್ಲ, ಅವರು ಬಾಬುವರು ಹೇಳ್ತಾರೆ ಅಮೃತ ವೇಳೆ ನೆನಪು ಬಂತರು. ಏಕೆಂದರೆ ಇತ್ತೀಚೆಗೆ ಜೊತೆ ಇದ್ದವರಂಥ ಪುರುಷಾರ್ಥ ಬಹಳ ಚೆನ್ನಾಗಿದೆ. ಆದ್ದರಿಂದ ಪುರುಷಾರ್ಥ ಸ್ನೇಹದಲ್ಲಿ ಅದರ ನೆನಪು ಬಂತು. ಅಂದ್ರೆ ಈ ಯಾರು ದಾದಿಗಳು ಅದಾರಲ್ಲ, ಅವ್ರು ಭಾಳ ಚಲೋ ಪುರುಷಾರ್ಥ ಮಾಡ್ಲತ್ತಿರಂತ ಅದು ನೆನಪು ಬಂತು. ವರ್ತಮಾನ ಸಮಯ ಮಧುಬನದಲ್ಲಿ ಪರಿವರ್ತನೆ ವಿಶೇಷವಾಗಿ ಕಂಡು ಬರುತ್ತದೆ. ಬಾಬು ಅವರು ಹೇಳ್ತಾರೆ ಮಧುಬನದಲ್ಲಿ ಬಹಳ ಪರಿವರ್ತನೆ ಆಗ್ತಾ ಇದೆ ಈಗ ಅಂತ ಹೇಳ್ತಿದ್ರು. ಪ್ರತಿಯೊಂದು ಸ್ಥಾನದ ರತ್ನ ಪ್ರಕಾಶಿಸುತ್ತವೆ. ಪ್ರತಿಯೊಂದು ಜಾಗದ ಸ್ಥಳದಲ್ಲಿ ಪ್ರಕಾಶ ರತ್ನ ಹೊಳಿತಾ ಇರ್ತದೆ. ಒಂದೊಂದು ಸ್ಥಾನದ ಹೊಳೆದ ರತ್ನ ಹೋಗಿ ತನ್ನ ಸಮಾನ ಹೇಗೆ ಮಾಡುವುದೆಂದು ಈಗ ನೋಡೋಣ. ಯಾರ್ಯಾರ್ದು ಯಾರ್ಯಾರ ಹತ್ರ ಯಾರು ಬಂದಾಗ ಅವರು ಪರಿವರ್ತನೆ ಆಗ್ತಾರಲ್ಲ, ಅದನ್ನು ಬಾಬಾ ಹೇಳ್ತಾರೆ. ಸಾಹಸವಿಲ್ಲದ ಮಾತನ್ನು ಎಂದೂ ಆಡಬೇಡಿ. ನಿಮ್ಮ ಹತ್ರ ಸಾಹಸ ಇದ್ದಿದ್ದನ್ನೇ ಮಾತಾಡಿ. ಪುರುಷಾರ್ಥಹೀನ ಮತ್ತು ಸಾಹಸಹೀನರಾಗಬೇಡಿರಿ. ಯಾವಾಗಲೂ ಬಾಬಾವರು ಪಾಸಿಟಿವ್ ವಿಚಾರ ಮಾಡ ಅಂತ ಹೇಳ್ತಿರ್ತಾರೆ. ಆ ಸಮಯ ಹೋಯಿತು, ಈಗ ಸಹಯೋಗಿಗಳಾಗಬೇಕು ಮತ್ತು ಮಾಡಿ ತೋರಿಸಬೇಕು. ಹೇಳೋದಿಲ್ಲ, ಮಾಡಿ ತೋರಿಸ್ಬೇಕಂತ ಹೇಳ್ತಾರೆ ಬಾಬುವರು. ಬಾಬುವರು ಹೇಳ್ತಾರೆ, ಈಗ ಎಲ್ಲರ ಅಂತರದಲ್ಲಿ ನಾವು ಬೇಗನೆ ಹೋಗಬೇಕು ಎಂಬುದಿದೆ. ಅಂದರೆ ಬುದ್ಧಿಯೊಳಗೇನಿದೆ, ನಾವು ಜಲ್ದಿ ಹೋಗಬೇಕು. ಮೊದಲು ಸಂಗಮದಲ್ಲಿ ಎಷ್ಟು ಹೆಚ್ಚು ಸಮಯವಿದೆಯೋ ಅಷ್ಟು ಒಳ್ಳೆಯದು ಎಂದು ಹೇಳುತ್ತಿದ್ದೀರಿ. ಮೊದಲು ಏನು ಹೇಳ್ತಿದ್ವು, ಸಂಗಮ ಯುಗದಾಗ ಬಾಬಾ ನೋಡಿ ಕೂಡಿರಬೇಕು. ಯಾವಾಗ ಬ್ರಹ್ಮ ಬಾಬಾವ್ರ ಶರೀರ ಬಿಟ್ಟು ಹೋದರು ಅನೇಕ ಆತ್ಮಗಳೇನಂದರು, ಏ ನಾವು ಹೋಗಿಬಿಡ್ಬೇಕು ಅಂತ ಸಂಕಲ್ಪ ಮಾಡ್ತಿದ್ರಂತೆ. ಅದಕ್ಕೆ ಬಾಬಾವ್ರು ಹೇಳ್ತಾರೆ, ಏಕೆಂದರೆ ಸಾಕಾರನ ಜೊತೆ ಕರ್ಮದ ಶೋಭೆ ಇತ್ತು. ಈಗ ಬ್ರಹ್ಮ ಬಾಬಾವರು ಇಷ್ಟು ಚಂದ ಪಾಲನೆ ಕೊಟ್ಟರು, ಅವ್ರ ಶರೀರ ಬಿಟ್ಟು ಹೋದ್ರಲ್ಲ, ಆವಾಗ ಅನೇಕರಿಗೆ ಏನು ಅನ್ನಿಸ್ತು, ಬಾಬಾವ್ರು ಆದ್ರೆ ನಾವೇನು ಮಾಡಬೇಕಿಲ್ಲಿ ಅಂಥೇಳಿ ನಾವು ಹೋಗಬೇಕು ಅಂತ ಸಂಕಲ್ಪ ಬಂತು. ಅದಕ್ಕೆ ಬಾಬಾವ್ರು ಹೇಳ್ತಾರೆ, ಶೋಭೆ ಇತ್ತು, ಎಲ್ಲ ತಮ್ಮ ಪ್ರೀತಿ ಪ್ರಿಯತಮನು ಅಲ್ಲಿಯೇ ನಾವು ಹೋಗೋಣವೆಂದು ಇಚ್ಛಿಸ್ತೀರಿ. ಎಲ್ಲಿ ಶಿವಬಾಬಾರು ಅದಾರ, ನಮ್ಮ ಪ್ರಿಯತಮ ಯಾರು? ಶಿವಬಾಬಾ. ಎಲ್ಲಿದಾರ? ಪರಮಧಾಮದಲ್ಲಿದಾರ. ಅಲ್ಲಿ ಹೋಗ್ಬೇಕನ್ನೋ ಇಚ್ಛೆ ಕೆಲವು ಮಂದಿ ಮಾಡ್ತಿದ್ರು ಅಂತ ಹೇಳ್ತಾರೆ ಬಾಬಾವರು. ಬಾಬಾವ್ರು ಹೇಳ್ತಾರೆ, ನಿಮ್ಮ ಚಲನೆ ವಾಣಿಗಿಂತ ಹೆಚ್ಚು ಸೇವೆ ಮಾಡುವುದು. ನೀವು ಮಾತಾಡೋಕ್ಕಿಂತ ಹೆಚ್ಚು ನಿಮ್ಮ ಚಲನೆ ಇದೆಯಲ್ಲ, ನಿಮ್ಮ ನಡವಳಿಕೆ ಇದೆಯಲ್ಲ, ಅದು ಹೆಚ್ಚು ಸೇವೆ ಮಾಡ್ತದೆ. ಡಬಲ್ ಸೇವೆಯಲ್ಲಿ ಸಫಲತೆ ಇರುವುದು. ಆಗಲೇ ಎರಡು ಕಿರೀಟಗಳು ಸಿಗುವು, ಒಂದು ಲೈಟದ ಕಿರೀಟ, ಇನ್ನೊಂದು ವಜ್ರದ ಕಿರೀಟ. ಹೇಗೆ ಒಂದು ಕಿರೀಟದಾರವಾಗಿರುವಿರೋ ಅಥವಾ ಎರಡೇ ಅಥವಾ ಹಾಗೆಯೇ ಬಿಟ್ಟಿದ್ದೀರೋ? ಬಾಬಾವ್ರು ಕೇಳ್ತಾರೆ, ಎರಡೂ ಕಿರೀಟದವನ ಆಗಿರನೀಗ ಅಂತ ಕೇಳ್ತಾರೆ. ಶಕ್ತಿ ಸ್ವರೂಪವಾಗ ಸಾಧನೆ ಯಾವುದು? ಯಾವುದಪ್ಪ ಸಾಧನೆ? ಅವ್ಯಕ್ತ ಸ್ಥಿತಿ ಯಾವಾಗ ಶಕ್ತಿ ಸ್ವರೂಪವಾಗಲು ಸಾಧ್ಯ? ಅವ್ಯಕ್ತ ಸ್ಥಿತಿಯಲ್ಲಿದ್ದು ವ್ಯಕ್ತದಲ್ಲಿ ಕೆಲಸ ಕೇವಲ ಸೇವೆಗಾಗಿ ಬರುತ್ತೀರಿ. ಸೇವೆ ಸಮಾಪ್ತಿಯಾದಾಗ ಮತ್ತೆ ಅವ್ಯಕ್ತ ಸ್ಥಿತಿಯಲ್ಲಿರುವ ಅಭ್ಯಾಸವನ್ನು ಮಾಡಿ. ಬಾಬಾವ್ರು ಹೇಳ್ತಾರೆ, ಅವ್ಯಕ್ತ ಸ್ಥಿತಿಯಲ್ಲಿದ್ದು ಕರ್ಮ ಮಾಡಿ, ಸೇವೆ ಮಾಡಿ, ಮತ್ತೇನು ಮಾಡಿರಿ, ಅವ್ಯಕ್ತ ಸ್ಥಿತಿ ಅನುಭವ ಮಾಡಿರಿ. ಇದು ಬಹಳ ಪ್ರಭಾವಶಾಲಿಯಾಗಿದೆ ಅಂತ ಹೇಳ್ತಾರೆ ಬಾಬಾವರು. ಬಲಿ ಕೊಡುವವರಿಗೆ ಪ್ರತಿಫಲವಾಗಿ ಏನು ಸಿಗುತ್ತದೆ? ಯಾರು ಬಲಿ ಕೊಡ್ತಾರಲ್ಲ ಅವ್ರಿಗೇನು ಸಿಗ್ತದೆ? ಲೌಕಿಕದಲ್ಲಿ ಬಲಿ ಮಾಡ್ತಾರೆ, ಬಲಿ ಕೊಡ್ತಾರಲ್ಲ, ಬಲಿ ಕೊಡುವವರಿಗೆ ಈಶ್ವರೀಯ ಬಲ ಬಹಳ ಸಿಗುತ್ತದೆ. ಅಂದರೆ ಯಾರು ಸಮರ್ಪಣೆಯಾಗಿ ಸೇವೆ ಮಾಡ್ತಾರೆ ಬುದ್ಧಿಯಿಂದ, ಅವ್ರಿಗೆ ಈಶ್ವರನ ಬಲ ಬಹಳ ಸಿಗುತ್ತದೆ. ಯಾರು ಸಂಪೂರ್ಣ ಸ್ವಾಹ ಆಗಿರುತ್ತಾರೋ, ಸಂಪೂರ್ಣ ಬಲಿಯಾರಾಗಿರ್ತಾರೆ, ಅವರೇ ಸದಾ ಮುತ್ತೈದೆಯರು. ಅವರ ಅವಿ ಅವಿನಾಶಿಯಾದ ತಿಲಕ ಸದಾ ವಿನಾಶ ವಿನಾಶವಾಗದೆ ಉಳಿಯುವುದು. ಯಾರು ಸಂಪೂರ್ಣವಾಗಿ ಬಲಿಯಾರಾಗ್ತಾರಲ್ಲ ಅವರು ಮುತ್ತೈದೆಯರು ಅಂತ ಹೇಳ್ತಾರೆ ಬಾಬಾವರು. ನಾವೆಲ್ಲರೂ ಮುತ್ತೈದ ಆತ್ಮಗಳಂತ ಅನುಭವ ಮಾಡಬೇಕು. ಆತ್ಮ ಸ್ಥಿತಿಯಲ್ಲಿ ಸ್ಥಿತವಾಗಿರುವಾಗ ಬಿಂದಿ ಸದಾ ಮುತ್ತೈದೆಯವರಿಗೆ ನೆನಪಿರುತ್ತದೆ. ಯಾಕಂದ್ರೆ ಎಲ್ಲಿ ಯಾರದ ಮುತ್ತೈದೆ ಇರ್ತಾರೆ ಅವ್ರು ಬಿಂದಿ ಯಾವಾಗಲೂ ಹಚ್ಕೊಂಡಿರ್ತಾರೆ. ಅವ್ರು ಬಿಂದಿ ಹಚ್ಕೊಳ್ದ ಹೊರಗೆ ಬರೋದಿಲ್ಲ, ಅದು ನೆನಪಿರ್ತದೆ ನಾವು ಮುತ್ತೈದೆಯರು ಅಂತ ಹೇಳಿ. ಮುತ್ತೈದೆಯರ ಗುರುತು ಮತ್ತೇನಾಗಿದೆ, ಮತ್ತೇನಂತ ಕೇಳ್ತಾರೆ ಬಾಬಾವರು.
ವ್ಯವಹಾರದಲ್ಲಿ ಹಣೆಯಲ್ಲಿ ಕುಂಕುಮ ಮತ್ತು ಬಳೆಗಳು ಆಗಿವೆ. ಇವೆರಡನ್ನು ಎಂದಿಗೂ ತೆಗೆಯಬೇಡಿ. ಸಂಗಮಯುಗದ ಬಳೆಗಳು ತೆಗೆಯುವುದರಿಂದ ಮುತ್ತೈದೆ ಭಾಗ್ಯ ನಾಶವಾಗುವುದು. ಬಾಬಾವರು ಲೌಕಿಕ ಮಾತೆ ಹೋಲಿಸ್ತಾ ಇದ್ದಾರೆ ಅಲ್ಲಿ. ಯಾವಾಗಲೂ ನಮ್ಗೆ ಬಾಬಾವರು ಬಿಂದಿ ಕೊಟ್ಟಾರಲ್ಲ, ಅದು ನಾನು ಬಿಂದಿ ಆತ್ಮನಾಗಿದ್ದೇನೆ ಅಂತ ನೆನ್ಪಿಟ್ರಿ ಅಂತ ಹೇಳ್ತಾರೆ. ಈಗ ವಿಶೇಷವಾಗಿ ಅದ್ಭುತವಾದ ಸೇವೆ ಮಾಡಬೇಕಾಗಿದೆ. ಬರುವಂಥ ಸಮಯದಲ್ಲಿ ಬಾಬಾವರು ಹೇಳ್ತಾರೆ, ಅದ್ಭುತವಾದಂಥ ಸೇವೆ ಮಾಡಬೇಕಾಗಿದೆ. ತಮ್ಮ ಸಂಘ ಸಂಘದಿಂದ ಎಂದಿಗೂ ಅಳಿಸುವುದಂಥ ಬಣ್ಣವನ್ನು ಎಲ್ಲರಿಗೂ ಹಚ್ಚಿ. ನಿಮ್ಮ ಸಂಘದಾಗ ಯಾರೇ ಬಂದರೂ ಅವರಿಗೆ ಅವರಿಗೆ ಆ ಬಣ್ಣ, ಈಶ್ವರೀಯ ಬಣ್ಣ ಏನದಲ್ಲ ಹತ್ತಬೇಕು, ಅದು ಅಳಿಸಬಾರ್ದು ಅಂತ ಹೇಳ್ತಾರೆ. ಸಂಗ್ರಹಾಲಯದಲ್ಲಿ ಕೇವಲ ಸಂದೇಶವನ್ನು ಪಡೆದು ಹೋಗುತ್ತಾರೆ. ಈ ಏನು ಬ ಮ್ಯೂಸಿಯಂ ಮಾಡಿರ್ತಾರಲ್ಲ, ಅಲ್ಲಿ ಬ ಅನೇಕರು ಬರ್ತಾರೆ, ತಿಳ್ಕೊಂಡು ಹೋಗಿಬಿಡ್ತಾರೆ, ಪಡೆದು ಹೋಗುತ್ತಾರೆ. ಆದರೆ ಈಗ ನಮ್ಮ ಸಂಘದ ರಂಗ ಎಂದಿಗೂ ಅವರು ಅಳಿಸಲಾರದಷ್ಟು ಅವಿನಾಶಿಯಾಗಬೇಕು. ಅಂದ್ರೆ ಅಷ್ಟು ಚಂದ ಬಾಬಾ ಅವ್ರಿಗೆ ನೀವು ಸ ಅವ್ರಿಗೆ ಅನುಭವ ಮಾಡಿಸಿ ಅದು ಅವಿನಾಶಿ ಆಗಿ ಹೋಗಬೇಕು, ನೆನಪಿಟ್ಕೋಬೇಕು ಅವರು ಎಂಬುದನ್ನು ಗಮನವಿಟ್ಟುಕೊಳ್ಳಿ. ಈಗ ಜಿಗಿದು ಮುಂದೆ ಹೋಗಬೇಕು. ಮೊದಲು ಕೇವಲ ನಡೆದು ಹೋಗುವ ಸಮಯವಾಗಿತ್ತು. ಬಾಬಾವ್ರು ಹೇಳ್ತಾರೆ, ನಡೆದು ಪುರುಷಾರ್ಥ ಮೊದಲು, ಈಗ ಜಿಗದು ಹೋಗಬೇಕು. ಜಿಗದು ಫಾಸ್ಟ್ ಆಗ್ತದೆ. ನಂತರ ಓಡುವ ಸಮಯವೂ ಬಂತು. ಮುಂದೆ ಬಾಬಾರು ಹೇಳ್ತಾರೆ, ಜಿಗಿದ ನಂತರ ಓಡೋದು ಬಂತು. ಈಗ ಜಿಗಿಯುವ ಸಮಯ. ಒಂದು ವೇಳೆ ಓಡಿ ತಲುಪ ಪ್ರಯತ್ನಿಸಿದರೆ ಬಹಳ ತಡವಾಗಿ ತಲುಪುವಿರಿ. ಜಿಗಿದೂ ಇಲ್ಲ, ಓಡೋದಿಲ್ಲ. ಜಿಗಿದು ಹೋಗೋದ್ರಲ್ಲಿ ಸಮಯ ಬೇಕಾಗಿಲ್ಲ. ಜಿಗಿದು ಹೋಗ್ಬೇಕಾ ಅಂದ್ರೆ ಒಂದು ಸೆಕೆಂಡ್ನಾಗ ಪರಮಧಾಮ. ಫಾಸ್ಟ್ ಪುರುಷಾರ್ಥ ಮಾಡಂತ ಹೇಳ್ತಾರೆ ಬಾಬಾವರು. ಬಾಬಾವ್ರು ಹೇಳ್ತಿದ್ದಾರೆ ಮುಂದೆ ಲಾಸ್ಟ್ನಲ್ಲಿ, ಏಕರಸ ಏಕರಸ ಸ್ಥಿತಿಯಲ್ಲಿರಲು ಒಂದೇ ಶುದ್ಧ ಸಂಕಲ್ಪ ಇಟ್ಟುಕೊಳ್ಳಿ. ಯಾವಾಗಲೂ ಒಂದೇ ಸಮಾನ ಇರಬೇಕು ಅನ್ನೋ ಶುದ್ಧ ಸಂಕಲ್ಪ ಇಟ್ಕೊಳ್ಳಿ. ಅದಾವುದು ಯಾವುದು ಅಂತ ಕೇಳ್ತಾರೆ ಬಾಬಾವರು. ಒಂದು ಸ್ನೇಹಿಯಾಗುವುದು, ಸ್ನೇಹಿ, ಇನ್ನೊಂದು ಸೇವೆ ಯೋಗ್ಯರಾಗುವುದು. ಒಂದು ಬಾಬಾವರ ಸ್ನೇಹಿಯಾಗಿ ಫಸ್ಟ್. ನಾವು ವ್ಯಕ್ತಿಗಳ ಸ್ನೇಹ ಆಗಿ ಬ್ಯಾರದಲ್ಲಿ ಬಾಬೋರ ಸ್ನೇಹಿ ಆದಾಗ ಬಾಬೋರು ಎಲ್ಲರ ಮುಖಾಂತರ ಎಲ್ಲ ಆತ್ಮಗಳು ನಿಮ್ಮ ಹತ್ರಕ್ಕೆ ಸ್ನೇಹ ಪಡ್ಲಿಕ್ಕೆ ಬರ್ತಾವೆ. ಇನ್ನೊಂದು ಸೇವೆ ಯೋಗ್ಯವಾಗುವುದು. ಸೇವೆಗೆ ಬಾಬಾ ಹೇಳ್ತಾರಲ್ಲ, ಎವರಿ ಡೇ ಇರಬೇಕಂತೆ. ಇವೆರಡರ ಹೊರತು ಇನ್ನೊಂದು ಸಂಕಲ್ಪವಿಲ್ಲ. ಇವತ್ತೇನು ಸಂಕಲ್ಪ ಮಾಡಿ, ನನಗೆ ಬಾಬೋರ ಸಂಪೂರ್ಣ ಸ್ನೇಹಿಯಾಗಬೇಕು, ಬಾಬೋರ ಸೇವೆ ಮಾಡುವಂಥ ಯೋಗ್ಯ ಆತ್ಮನಾಗಬೇಕು. ಸೇವಾದಾರಿಗೆ ಸೇವೆಯದೇ ಸಂಕಲ್ಪ ನಡೆಯುತ್ತದೆ. ಸ್ವಯಂ ಪರಿವರ್ತನೆಯಿಂದ ಅನ್ಯರ ಪರಿವರ್ತನೆ ಎಂಬುದೇ ಬಟ್ಟಿಯ ಉದ್ದೇಶವಾಗಿದೆ. ಸೇವಾದಾರಿಗಳ ತಲೆಯೊಳಗೆ ಏನಿರುತ್ತೆ, ಬಾಬಾನ ಸೇವೆ ಹೆಂಗೆ, ಅದಕ್ಕೆ ನೀವೇನು ಮಾಡ್ಬೇಕಂದ್ರೆ, ನೀವು ಯಾರು ಮಾತೆಯರು ಪರಿವಾರದಲ್ಲಿ ಇರ್ತಿರಲ್ಲ, ನೀವು ಏನು ಮಾಡ್ಬೇಕು, ಹೊಸ ಹೊಸ ಬುದ್ಧಿಯೊಳಗೆ ಪ್ಲ್ಯಾನ್ ಮಾಡ್ತಿರ್ಬೇಕು. ನಿಮ್ಮ ಓಣಿಯಲ್ಲಿ ಒಂದು ಎಂಟತ್ತು ಜನ ಕೂಡಿಸಿ ಆ ಕೋರನ್ನ ಕರೆಸಿ ಅವ್ರಿಗೆ ಕೋರ್ಸ್ ಕೊಡಬೇಕು. ಅಥವಾ ನೀವು ಯಾವ ಹಳ್ಳಿಯಲ್ಲಿ ಇರ್ತೀರಿ, ಆ ಹಳ್ಳಿಯಲ್ಲಿ ಸೇವೆ ಇರ ಆಗಿದಿರಲ್ಲ, ಅದಕ್ಕೇನು ಮಾಡೋಕೆ ಪ್ಲ್ಯಾನ್ ಮಾಡ್ಕೋಬೇಕು. ಯಾಕಂದ್ರೆ ಸಂಗಮಯುಗದಲ್ಲಿ ಬಾಬಾವರು ಇದಕ್ಕೆ ನಮಗೇನು ಓದಿಸ್ಬೇಕಾಗಿಲ್ಲ, ಇದಕ್ಕೆ ಸಾಲಿ ಕಲಿಸ್ಬೇಕಾಗಿಲ್ಲ.
ಇದನ್ನು ಹೊಸ ಹೊಸ ಪ್ಲ್ಯಾನ್ ಮಾಡಿರಿ ಅಂತ ಹೇಳ್ತಾರೆ ಬಾಬುವರು. ಇದನ್ನು ಸದಾ ನೆನಪಿಟ್ಟುಕೊಳ್ಳಬೇಕು. ಇದಾಗಿದೆ ನಿಶ್ಚಯದ ಛಾಪು. ಯಾರು ತಮ್ಮ ಮೇಲೆ ಯಾವ ಛಾಪು ಬಿದ್ದಿದೆ, ಯಾವ ಟಪ್ಪ ಬಿದ್ದಿದೆ, ನಿಶ್ಚಯ ಬುದ್ಧಿ ನಷ್ಟೋ ಮೋಹ ಮತ್ತು ಸೇವಾದಾರಿ ಎಂದು ಈ ತ್ರಿಮೂರ್ತಿ ಛಾಪಿಗೆ ಚಿಹ್ನೆ ಹ ಹತ್ತಿದೆ. ಒಂದು ನಿಶ್ಚಯ ಬುದ್ಧಿ, ಎರಡು ಸದಾ ನೆನಪಿಟ್ಟುಕೊಳ್ಬೇಕು ಏನು ಬಟ್ಟೆಯಲ್ಲಿ ನಾವು ನಷ್ಟೋ ಮೋಹ ಆಗಬೇಕು, ಸೇವಾದಾರಿ ಆಗಬೇಕು, ಬಾಬುವ್ರ ಛಪ್ಪವನ್ನು ನಮ್ಮ ಇಟ್ಕೋಬೇಕು. ಈ ಮೂರು ಛೇಪ ಚಿಹ್ನೆ ಹತ್ತಿದೆ. ಈ ಚಿಹ್ನೆಯನ್ನು ಸದಾ ಇಟ್ಟುಕೊಳ್ಳಿ. ಈ ಗುರುತನ್ನು, ಈ ಮಾತುಗಳನ್ನು ನೆನಪಿಟ್ಕೊಳ್ಳಿ. ತಮ್ಮ ಸಮಾನ ಬೇರೆಯವರನ್ನು ತಮಗಿಂತಲೂ ಶ್ರೇಷ್ಠ ಮಾಡಿ, ಕಡಿಮೆಯಲ್ಲ, ತಮಗಿಂತಲೂ ಶ್ರೇಷ್ಠವಾದರೆ ಅದು ಸಹ ತಮ್ಮದೇ ಶ್ರೇಷ್ಠತೆ ಅಲ್ಲವೇ? ಓಂ ಶಾಂತಿ. ಬಾಬುವರು ಇವತ್ತ ವಿಶೇಷವಾಗಿ ಏನು ಹೇಳ್ತಿದ್ದಾರೆ? ಒಂದು ನಷ್ಟೋ ಮೋಹ, ಎರಡು ಸೇವಾದಾರಿ, ಮೂರು ಆ ಬಾಬನ್ ಕೊಡುವಂಥ ನಿಶ್ಚಯ ಮೇಲೆ ನಮ್ಯಾಗ ಮತ್ತು ಬಾಬು ಹೇಳೋದು ಸಂಕಲ್ಪಗಳನ್ನು ಶ್ರೇಷ್ಠ ಮಾಡಿರಿ, ಅಲ್ಲಿಂದ ಏಕರಸವಾಗಿ ಸ್ಥಿತಿ ಮಾಡಿಕೊಳ್ಳಿ, ಸ್ನೇಹಿಗಳಾಗ್ರಿ. ಬಾಬುವರು ಮಕ್ಕಳಿಗೆ ವಿಶೇಷವಾಗಿ ಇವತ್ತ ಈ ಮಾತುಗಳನ್ನ ತಿಳಿಸಿಕೊಟ್ಟಿದ್ದಾರೆ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.